ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಭಾನುವಾರ, ನಿಮ್ಮ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರ ಕೊಡ್ತೀನಿ. ನನ್ನ ಜೊತೆ ವಿಷ್ಣು ಇದ್ದಾರೆ. ವಿಷ್ಣು ಪ್ರಶ್ನೆಗಳನ್ನ ಕೇಳ್ತಾರೆ, ನಾನು ಉತ್ತರ ಕೊಡ್ತೀನಿ.
ಇವತ್ತು ಫುಲ್ ಅಂಡ್ ಫುಲ್ ಜನಗಳ ಪ್ರಶ್ನೆಗಳನ್ನ ಎ ಟು ಝೆಡ್ ತಗೊಂಡ್ ಬಂದಿದ್ದೀನಿ ಸರ್. ಸರ್, ಫಸ್ಟ್ ಪ್ರಶ್ನೆ, ಜಾಗ್ವಾರ್ ಲ್ಯಾಂಡ್ ರೋವರ್ ಸೇಲ್ಸೇ ದೊಡ್ಡ ಇಂಪ್ಯಾಕ್ಟ್ ನ ಕೆಲವೊಂದು ಕಂಪನಿಗಳಲ್ಲಿ ಮಾಡಿದೆ. ಉದಾಹರಣೆಗೆ ಟಾಟಾ ಮೋಟಾರ್ಸ್, ಟಾಟಾ ಎಲ್ಎಕ್ಸ್, ಟಾಟಾ ಟೆಕ್ನಾಲಜೀಸ್. ಇದು ಎಲ್ಲಾನು ಈ ಶೇರ್ಸ್ ಅಲ್ಲಿ ನೋಡುವಾಗ ಜಾಗ್ವಾರ್ ಲ್ಯಾಂಡ್ ರೋವರ್
ಇದು ಮಾರ್ಕೆಟ್ನ ಇಂಪ್ಯಾಕ್ಟ್. ಟಾಟಾ ಎಲ್ಕ್ಸಿ, ಟಾಟಾ technologies, they have other plans. Tata Elxsi ಒಂದು ಎರಡು ವರ್ಷಕ್ಕೆ ಮುಂಚೆ ನನ್ನ ಕೇಳಿದ್ರೆ, ಒಂದು ವರ್ಷಕ್ಕೆ ಮುಂಚೆನ ಕೇಳಿದ್ರೆ, ಆವಾಗಲೇ ನಾನು ಹೇಳಿದ್ದೆ, ಹೈಲಿ ಓವರ್ ವ್ಯಾಲ್ಯೂಡ್. ವಜ್ರದ ಸೂಜಿನ ತಗೊಂಡು ಬಂದ್ಬಿಟ್ಟು ವಜ್ರದ ಸೂಜಿ ಬಿದ್ದಿದ್ದಕ್ಕೆ J L R A reason ಅಂತ ನೀವು ಹೇಳಿದ್ರಿ ಅಂತಂದ್ರೆ, ಅದು ಈ ಕಾಲ್ಗೂ ತಲೆಗೂ ನೀವು ಲೆಕ್ಕ ಹಾಕಿತ್ತರ. ಅದರಿಂದ ಯಾವ್ದಾದ್ರು ಒಂದು ಬಿದ್ದೋಯ್ತು ಅಂದ್ರೆ ಏನು reason? Main reason clear over valuation. ಇದು ಟಾಟಾ ಎಲೆಕ್ಸಿ ಆದ್ರೂ ಅಥವಾ ಟಾಟಾ ಟೆಕ್ನಾಲಜೀಸ್ ಆದ್ರೂ, ಅದು ಬಿದ್ಮೇಲೆ ನೀವು ಅದು ಓವರ್ ವ್ಯಾಲ್ಯೂಯೇಷನ್ ಅಂತ ನಾನು ಒಪ್ಕೊಳ್ಳೋದಿಲ್ಲ, ಅದಕ್ಕೆ ನಾನು ಇನ್ನೊಂದು ಕಾರಣ ಹುಡುಕ್ತೀನಿ ಅಂತಂದರೆ ಅದಕ್ಕೆ ಹೈಂಡ್ಸೈಟ್ ಬಯಸ್ ಅಂತಾರೆ. That is in hindsight ನೀವು ಏನು ಬೇಕಾದರೂ ಉತ್ತರ ಕೊಡ್ಬೋದು. ಎರಡು ವರ್ಷಕ್ಕೆ ಮುಂಚೆನೂ ಏನು J L R sales ಸೂಪರಾಗಿ ಏನಿಲ್ಲ, ಆಗ ಯಾಕೆ ಟಾಟಾ ಎಲೆಕ್ಸಿ ಸೇಲ್ ಹಂಗಿತ್ತು ಅಂತ ಕೇಳ್ತೀನಿ ನಾನು. ಸೊ ಓವರಾಲ್ ಆಗಿ ಬೇಸಿಕ್ ಆಗಿ ನೋಡಿದ್ರಿ ಅಂತಂದರೆ, ಟಾಟಾ ಟೆಕ್ನಾಲಜೀಸನ್ನು ಈ ಬಿ ಎಮ್ ಡಬ್ಲ್ಯೂ ಮತ್ತು ಬೇರೆ ಕಂಪ್ನಿಗಳ ಜೊತೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಜೆ ಎಲ್ ಆರು ಮಾರ್ಕೆಟ್ ಅದಕ್ಕೆ ಕೊಟ್ಟಂಥ ವ್ಯಾಲ್ಯೂ ತುಂಬ ಜಾಸ್ತಿ ಅಂತ ಮಾರ್ಕೆಟ್ ಒಂದು ಸ್ಟಾಕ್ನ ಫೀಲ್ ಮಾಡುವಾಗ ಅದನ್ನ ಅದು ಕರೆಕ್ಟ್ ಮಾಡುತ್ತೆ. ಟೈಟನ್ ಸೇಲ್ಸು, ತನಿಷ್ಕ್ ಸೇಲ್ಸು ಇಪ್ಪತ್ತು ಪರ್ಸೆಂಟ್ ಮೇಲೆ ಹೋಗಿದೆ, ಬಟ್ ಇದ್ರೂ ಸ್ಟಾಕ್ ಬಿತ್ತು. ಅವಾಗ ತಪ್ಪ? ನೀವೊಂದು ಸ್ಟಾಕ್ನ ninety times, hundred times earnings ತಗೊಂಡ್ಬಿಟ್ಟು ಅದು ಬಿದ್ದಾಗ ಅಯ್ಯಯ್ಯೋ ಬಿದ್ದೋಯ್ತಲ್ಲ ಅಂತಂದ್ರೆ ಅದು ನಿಮ್ಮ ಮುಟ್ಟಾಳ್ತನ. ಟಾಟಾ ಎಲ್ಕ್ಸಿ ಇದು ಒಂದು ಮೂವತ್ತು ನಲ್ವತ್ತು ಟೈಮ್ಸ್ ಅರ್ನಿಂಗ್ಸ್ ಇತ್ತು ಪೀಕಲ್ಲಿ. ನೀವು ಒಂದು ಶೇರ್ ಬೆಲೆನ ಎಲ್ವೋ ತಗೊಂಡೋಗ್ಬಿಡೋದು, ನೀವೇ ಒಂದು ಎಕ್ಸ್ಪೆಕ್ಟೇಷನ್ ಫಿಕ್ಸ್ ಮಾಡ್ಕೊಂಡ್ಬಿಡೋದು, ನೀವು ಫಿಕ್ಸ್ ಮಾಡಿದಂಥ ಎಕ್ಸ್ಪೆಕ್ಟೇಷನ್ ಅದು ಮ್ಯಾಚ್ ಮಾಡಿಲ್ಲ ಅಂದ ತಕ್ಷಣ ಅದನ್ನ ಕೆಳಗಡೆ ಹಾಕೊಂಡು ತುಳಿಯೋದು, ಅದಾದ್ಮೇಲೆ ಅದಕ್ಕೆ ಜೆ ಎಲ್ ಆರ್ ಎ ಅಂತ ಒಂದು ರೀಸನ್ನ ಕೊಡೋದು, ಇದೆಲ್ಲಾನು ಕಾಮಿಕಲ್ ಆಗಿದೆ. ಈಗ ಏಷ್ಯನ್ ಪೇಂಟ್ಸ್ಗೂ ಜೆ ಎಲ್ ಆರ್ ಎ ರೆಸ್ಪಾನ್ಸಿಬಲಾ? ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಏಷ್ಯನ್ ಪೇಂಟ್ಸು ಕರೆಕ್ಟ್ ಆಯಿತು, ನೆಸ್ಲೆ ಕರೆಕ್ಟ್ ಆಯಿತು. ನೆಸ್ಲೆನ ಎಷ್ಟು ಮೋಸವಾಗಿ ಮಾಡಿದ್ರು ಅಂತಂದರೆ, ನೆಸ್ಲೆ ಎನ್ ಎಸ್ ಸಿನಲ್ಲಿ ಲಿಸ್ಟೆಡೇ ಇಲ್ಲ ಇದ್ರೂ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಮಾಡಿದ್ನ ತಗೊಂಡು ನೀವು ಎನ್ ಎಸ್ ಸಿ ಫಿಫ್ಟಿನಲ್ಲಿ ಹಾಕಿದ್ರಿ. ವ್ಯಾಲ್ಯೂ ಕಡಿಮೆ ಆದಮೇಲೆ ನೀವೇ ಅದನ್ನು ಹೊರಗಡೆ ತಳ್ಬಿಟ್ರಿ. ಅವ್ನು ಕೇಳಿದ್ನಾ ನನ್ನನ್ನು ತಗೊಂಡು ಬಂದು ನಿಫ್ಟಿನಲ್ಲಿ ಹಾಕು ಅಂತ?
ಇದರಲ್ಲಿ ಪ್ರಶ್ನೆ ಏನು ಅಂದ್ರೆ
ನಾನು ಹೇಳ ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, common thread all this is over valued stock, whether it is Tata Elxsi.
Except Tata Motors. This is directly related to J L R. ಬೇರೆ ಯಾರು J L R related. J L R is is one of the headlines. But ಇದನ್ನು ನಾನು ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಆಗಿ ಹೇಳ್ತೀನಿ ಅಂತಂದರೆ, any over valued stock at some time ಅದು ಅದರ ಕರೆಕ್ಟ್. ಈಗ ಸೇಲ್ಸು ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್ ಗ್ರೋ ಆಗುತ್ತೆ ಅಂತ ಇಟ್ಕೊಳ್ಳಿ. You cannot justify the valuation of eighty times, ninety times earnings. ನಿಂಗೆ ಅರ್ಥ ಆಗ್ತಾ ಇದೆಯಾ? Eighty times, ninety times earnings ಬೇಕು ಅಂತಂದರೆ company should be growing at forty percent every year. Profit should be growing at forty percent. ಆಗ ಎರಡು ವರ್ಷ ಆದಮೇಲೆ ಪ್ರಾಫಿಟ್ಟು ಡಬಲ್ ಆಗಿಬಿಡುತ್ತೆ. ಮೂರು ವರ್ಷದಲ್ಲಿ ಪ್ರಾಫಿಟ್ ಡಬಲ್ ಆಗುತ್ತೆ ಅಂದರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್. ಎರಡು ವರ್ಷದಲ್ಲಿ ಪ್ರಾಫಿಟ್ಟು ಡಬಲ್ ಆಯಿತು ಅಂತಂದರೆ ಇದನ್ನೇ you are paying two years ಆದಮೇಲೆ ಬರುವಂಥ ಪ್ರಾಫಿಟ್ಗೆ forty times earnings you are paying ಈಗಲೇ. So stock is growing at fifty percent high, you are paying ninety-two. You are paying forty-six times earnings for after two years. After four years, you are paying twenty times earnings. ನಾಲ್ಕು ವರ್ಷ ಗ್ರೋತ್ನ ಇವತ್ತೇ ನೀವು ತಿನ್ಬಿಟ್ಟು ಅಯ್ಯಯ್ಯೋ ಏನು ಹಿಂಗೆ ಆಗೋಯ್ತಲ್ಲ ಅಂದರೆ ಮತ್ತೆ ಹಂಗೆ ಆಗುತ್ತೆ. ಯಾವ large cap company its profit is going at fifty times earnings? Fifty times. ಈ ವರ್ಷ ಸಾವಿರ ಕೋಟಿ ಅಂತಂದರೆ ಮುಂದಿನ ವರ್ಷ ಸಾವಿರದ ಐನೂರು ಕೋಟಿ, ಅದರ ಮುಂದಿನ ವರ್ಷ ಎರಡು ಸಾವಿರದ ಇನ್ನೂರೈವತ್ತು ಕೋಟಿ, ಅದರ ನೆಕ್ಸ್ಟ್ ವರ್ಷ ಮೂರು ಸಾವಿರದ ಐನೂರು ಕೋಟಿ ಅಂತ ಹೇಗೆ ಗ್ರೋ ಆಗೋಕ್ಕಾಗತ್ತೆ?
ಸಾಧ್ಯತೆ ಇಲ್ಲ sir.
There is a number. So ನಿಮ್ಮ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಮಾರ್ಕೆಟ್ನ ನೀವು ಮೇಲೆ ಎತ್ಬಿಟ್ಟು ಅದಾದಮೇಲೆ ಯಾವನೋ ಹೇಳ್ದ ಅಂತ ಒಂದು ಕಾರಣ ತಗೊಂಡು ಬರ್ತೀರಾ. ಒಂದು ಫೇಮಸ್ ಪಿ ಎಮ್ ಎಸ್ನ ನಡ್ಸ್ ನಡ್ಸೋವಂಥವ್ರು ಒಬ್ರು ಇದ್ದಾರೆ, ತಮಿಳವರಲ್ಲ, ರೈಟಾ? ಅವರು ಎಲ್ಲ ಟಿ ವಿನಲ್ಲೂ ಕನ್ಸಿಸ್ಟೆಂಟ್ ಕಾಂಪೌಂಡಿಂಗ್ ಅಂತ ಒಂದನ್ನು ಯಾಮಾರಿಸಿದ್ರು. ಇದು ಕನ್ಸಿಸ್ಟೆಂಟಾಗಿ ಕಾಂಪೌಂಡ್ ಮಾಡ್ತಾನೇ ಇರುತ್ತೆ. ಅಂದರೆ ಈ ಏಷ್ಯನ್ ಪೇಂಟ್ಸ್ ಎಲ್ಲ ಹೇಳಿದ್ರು ಅವರು, ರಿಲ್ಯಾಕ್ಸೋ ಚಪ್ಪಲ್ ಬಗ್ಗೆ ಹೇಳಿದ್ರು. ಇಂಡಿಯಾದಲ್ಲಿ ನೂರ ನಲ್ವತ್ತು ಕೋಟಿ ಜನ ಇದ್ದಾರೆ. ಈ ನೂರ ನಲ್ವತ್ತು ಕೋಟಿ ಜನನೂ ರಿಲ್ಯಾಕ್ಸೋ ಚಪ್ಪಲ್ನ ತಗೊಳ್ಳೋದಿಲ್ಲ. ಅದರಲ್ಲೊಂದು ಅರವತ್ತು ಕೋಟಿ ಜನ ಮಾತ್ರ ರಿಲ್ಯಾಕ್ಸೋ ಚಪ್ಪಲ್ನ ತಗೋತಾರೆ. ಅದೇ ದೊಡ್ಡ ನಂಬರು. ಅದು ಏನಂತಂದರೆ ಈ ಎಲ್ಲ ಕಾಲಲ್ಲೂ ಹಾಕಿದ್ರೂ ಅದಕ್ಕೆ ಮೇಲಿಂದ ವ್ಯಾಲ್ಯೂಯೇಷನ್ನ ನೀವು ಹಾಕ್ಬಿಟ್ಟು ಆಮೇಲೆ ಬಂದು ಇದು ಕನ್ಸಿಸ್ಟೆಂಟ್ ಕಾಂಪೌಂಡಿಂಗ್ ಅಂತ ನನ್ನ ಕತೆ ಹೇಳ್ತಾ ಇದ್ರೆ, ನನ್ನ ಮನೆಗೆಲ್ಲ ಹತ್ತು ವರ್ಷಕ್ಕೆ ಒಂದ್ಸಲಿನೇ ಪೇಂಟ್ ಹೊಡೆಯೋದು ನಾವು, ಐದು ವರ್ಷಕ್ಕೆ ಒಂದ್ಸಲಿನೇ ಪೇಂಟ್ ಹೊಡಿತೀವಿ ನಾವು, ಏಳು ವರ್ಷಕ್ಕೆ ಒಂದ್ಸಲಿ ಪೇಂಟ್ ಹೊಡಿತೀವಿ. ನಮ್ಮಮ್ಮ ಅವ್ರದ್ದು ಫ್ಲ್ಯಾಟ್ ರೆಡಿಯಾಗಿ ಹನ್ನೆರಡು ಹದಿಮೂರು ವರ್ಷ ಆಗಿದೆ, ಎರಡು ಸಲ ಪೇಂಟ್ ಮಾಡಿದ್ದೀವಿ. ಡೈಲಿ ನಾನು ಏಷ್ಯನ್ ಪೇಂಟ್ಸ್ನ ಹೊಡೆದ್ರು ಕೂಡ ಏಷ್ಯನ್ ಪೇಂಟ್ಸ್ ವ್ಯಾಲ್ಯೂಯೇಷನ್ ಅದಕ್ಕಿಂತ ಮೇಲೆ ತೊಗೊಂಡೋಗಿ ಇಟ್ಬಿಟ್ಟು, so that is the valuation has to be realistic. ಅದನ್ನೇ ನಾನು ಹೇಳಿದ್ದು.
ಸರಿ, ಈ ಬಿಗ್ ಬ್ಯೂಟಿಫುಲ್ ಬಿಲ್ ಬಂದಿದ್ರಿಂದ ಡಾಲರ್ ವ್ಯಾಲ್ಯೂ ಹಿಟ್ ಆಗುತ್ತಾ? ಆಗ ಆ ಟೈಮಲ್ಲಿ ನಾನು ಅಮೆರಿಕಾದಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಸರಿಯಾಗಿರುತ್ತಾ ಅಂತ ಸತೀಶ್ ಕುಮಾರ್ ಅನ್ನೋರು ಪ್ರಶ್ನೆ ಕೇಳಿದ್ದಾರೆ.
ಬಾಸ್, ಡಾಲರ್ ಡಾಮಿನೆನ್ಸು ಕಡಿಮೆ ಆಗುತ್ತೆ. ಈ ಡಾಲರ್ ಡಾಮಿನೆನ್ಸು ಹೋಗಲ್ಲ. ಯಾಕಂದರೆ ಇಂಡಿಯಾ ಚೈನಾನ ನಂಬಲ್ಲ, ಚೈನಾ ಇಂಡಿಯಾನ ನಂಬಲ್ಲ. ನೀವು ಇದು ನಂಬಿ ಟ್ರೇಡ್ ಮಾಡೋದಿಲ್ಲ. ಜಪಾನ್ ಇದರಲ್ಲಿ ಟ್ರೇಡ್ ಮಾಡಲ್ಲ. ಇಂಡಿಯಾ, ಜಪಾನ್, ಚೈನಾ ಮೂರು ಜನನೂ ಟ್ರೇಡ್ ಮಾಡಬೇಕು, ಡಾಲರ್ನ ತಾನೇ ಟ್ರೇಡ್ ಮಾಡಬೇಕು. ಅರೆ, dollar is going nowhere. Dollar weaken ಆಯಿತು ಅಂತಂದರೆ ಗೋಲ್ಡ್ ವ್ಯಾಲ್ಯೂ ಏರುತ್ತೆ, ಬಿಟ್ಕಾಯಿನ್ ವ್ಯಾಲ್ಯೂ ಏರುತ್ತೆ, ರೈಟಾ? Twenty percent of world trade illegal trade. ಈ ಹೆಣ್ಮಕ್ಳನ್ನ ಅಪಹರಿಸೋದು, ಡ್ರಗ್ ಮಾರೋದು, ಈ ಮೆಟರೈಸಿಂಗ್ ಫೈನಾನ್ಸಿಂಗ್ ಇದೆಲ್ಲ. ಆ twenty percent may go to bitcoin and other alternate currency. ಮಿಕ್ಕಿರೋಂಥ eighty percent ಮುಕ್ಕಾಲು ಭಾಗ ಡಾಲರಲ್ಲೇ ಇರುತ್ತೆ. ಅದರಿಂದ ನಾನು ಡಾಲರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸೇಫಾ ಅಂತ ಕೇಳೋದು ಕತೆ. Then you are not investing in American companies. You are investing American companies which are supplying to the world. You are investing Japanese companies which are supplying to the world. ನಮ್ಮ ಹತ್ರ ಇರೋವಂಥ ಈ ಒಂದು ಕೋಟಿ ನಾಲ್ಕು ಕೋಟಿ ಡಾಲರ್ ಅದನ್ನು ಇಟ್ಕೊಂಡು ನಾವು ಡಾಲರ್ ಮಾರ್ಕೆಟ್ ಡಾಮಿನೆನ್ಸ್ ಬಗ್ಗೆ ಎಲ್ಲ ಮಾತಾಡೋದು ಬೇಡ.
ಓಕೆ ಸರ್. ಸರ್, ಇದು ಕೆ ಆರ್ ಬಿ ಎಲ್ ಅನ್ನೋ ಒಂದು ಸ್ಟಾಕ್ ಬಗ್ಗೆ ಒಂದು ಮೂರು ವರ್ಷಕ್ಕೆ ಮುಂಚೆ ನೀವು ಹೇಳಿದ ತರ ಒಂದು ಜ್ಞಾಪಕ. ಬಟ್ ಈಗೆಲ್ಲ ರೀಸೆಂಟ್ ಆಗಿ ಅದ್ರ ಬಗ್ಗೆ ನೀವು ಮಾತೇ ಆಡಲ್ವಲ್ಲ ಸರ್?
ಅದ್ರ ಬಗ್ಗೆ ನಾನು ಯಾವಾಗ ಮಾತಾಡಿದೆ ಅಂತಂದರೆ, ನಮ್ಮ ಈ ಭಾಗವತರು ಏನು ಹೇಳಿದರು ಅಂತಂದರೆ, ಪ್ರಪಂಚಕ್ಕೆ ಅಕ್ಕಿನ ಸಪ್ಲೈ ಮಾಡ್ತೀನಿ, ನನ್ನ ಹತ್ರ ಅಕ್ಕಿ ಇದೆ ಅಂತ ಹೇಳಿದ್ರು. ಬೆಲೆ ರಾಕೆಟ್ ಥರ ಏರಿದ ತಕ್ಷಣ ಇಲ್ಲಿ ಬ್ಯಾನ್ ಮಾಡಿಬಿಟ್ರು. ಕೆ ಆರ್ ಬಿ ಎಲ್ದು ಅಕ್ಕಿನ ತಗೊಳ್ಳೋದಕ್ಕೆ ಅಮೇರಿಕನ್ ಸೂಪರ್ ಮಾರ್ಕೆಟಲ್ಲಿ ಎಲ್ಲರೂ ಹೋಗಿ ಒಬ್ರಿಗೊಬ್ರು ಹೊಡೆದಾಡ್ಕೊಂಡ್ರು. ಆಗ K R B L Healthy Foods ಬಗ್ಗೆ ಆಗ ಮಾತಾಡಿಲ್ಲ.
K R P L P E ಬಂದು ಏಯ್ಟೀನೆ. ಅದರಲ್ಲಿ ಈ India Gate basmati rice brand ಅನ್ನೋದು ಇವ್ರ ಹತ್ರನೇ ಇದೆ ಅನ್ನೋದು. ನಾವು ವಾರದಲ್ಲಿ ನಾಲ್ಕು ದಿನ ಬಿರಿಯಾನಿ ತಿನ್ನುವಂತ ಜನಗಳು ಸರ್.
ಅದೆಲ್ಲ ಸ್ಮಾಲ್ ಕ್ಯಾಪ್ ಕಂಪನಿ, ಪ್ರಮೋಟರ್ ಬಗ್ಗೆ ನನಗೆ ಗೊತ್ತಿಲ್ಲ.
ಬಿರಿಯಾನಿ ತಗೋತೀನಿ ಅನ್ನೋದಕ್ಕೋಸ್ಕರ ಬೇಕಾದ್ರೆ ಒಂದು ಎರಡು ತಗೋಬಹುದು. ಬಿರಿಯಾನಿ ತಗೊಳ್ಳೋಂಥ ದುಡ್ಡಲ್ಲಿ ಅದನ್ನ ತಗೋಬೋದಾ ಸರ್?
ನಿಮ್ಮ ಬಿರಿಯಾನಿ ತಗೊಳ್ಳೋಂಥ ದುಡ್ಡಲ್ಲಿ ಅದನ್ನ ಕನ್ಸಿಡರ್ ಮಾಡೋದು. ಒಂದು ಅದು ಸ್ಮಾಲ್ ಕ್ಯಾಪ್, ಇನ್ನೊಂದು ಅದ್ರ ಪ್ರಮೋಟರ್ ಬಗ್ಗೆ ನನಗೆ ಗೊತ್ತಿಲ್ಲ, ಮೂರನೇದು ಅದರಲ್ಲಿ ಎಷ್ಟು ಸಾಲ ಇದೆ ಅನ್ನೋದು ಗೊತ್ತಿಲ್ಲ. ಅದರಿಂದ ಇದನ್ನ ಪಟಾಕಿ ಲಿಸ್ಟಲ್ಲಿ ಸೇರಿಸ್ಬೇಡಿ.
ಪಟಾಕಿ ಲಿಸ್ಟ್ಗೋಸ್ಕರ ಅಲ್ಲ ಸರ್, ಒಂದು ಸಂದೇಹಕ್ಕೋಸ್ಕರ. ಈ ನ್ಯೂಸ್ ಬಂದಾಗ ಅದೇ ಹೌದು ಸರ್ ಇದ್ರ ಬಗ್ಗೆ ಮಾತಾಡಿದ್ರಲ್ಲ ಅಂತ ಕೇಳಿದೆ.
ಎಡಿಬಲ್ ಆಯಿಲ್ ಕೂಡ ಅವನು ಮಾಡ್ತಾನೆ.
ಎಕ್ಸಾಕ್ಟ್ಲಿ, ಆ ನ್ಯೂಸ್ ಮೇಲೆ ನೋಡ್ಬಿಟ್ಟೆ ನಾನು.
ಎಡಿಬಲ್ ಆಯಿಲ್ ಹೆಂಗೆ ಅಂತಂದರೆ, ಇಂಡೋನೇಷ್ಯಾ ಆ ಥರ ಜಾಗದಲ್ಲಿ ಇಂಪೋರ್ಟ್ ಮಾಡಿ ಇವನು ಸ್ಟಿಕ್ಕರ್ ಹಾಕಿ ಮಾರ್ತಾನೆ.
ಓಕೆ, ಓವರ್ಸೀಸ್ ಇನ್ವೆಸ್ಟರ್ಸ್ ಇಂಡಿಯಾದಿಂದ ಒಂದು ನೂರು ಬಿಲಿಯನ್ ಡಾಲರ್ನ ಎತ್ಕೊಂಡು ಹೊರಗಡೆ ಹೋಗಿದ್ದಾರೆ. ಇದು ಮಾರ್ಕೆಟ್ನ ಕೊಲಾಪ್ಸ್ ಮಾಡಿರ್ಬೇಕಿತ್ತಲ್ವಾ ಸರ್?
ಬಸ್, ಅವ್ನು ನೂರು ಬಿಲಿಯನ್ ಡಾಲರ್ನ ಹೊರಗಡೆ ತೊಗೊಂಡು ಹೋಗ್ತಾನೆ ಅಂತಂದರೆ, ನೀವು ನಿಮ್ಮ ಮ್ಯೂಚುವಲ್ ಫಂಡ್ ಮೂಲಕ ಮೂರುವರೆ ಲಕ್ಷ ಕೋಟಿ ತೊಗೊಂಡಿದ್ದೀರ, ಆಯಿತಾ? ಅವನು ಹೊರಗಡೆ ಹೋದ ಕೂಡಲೇ, ಅಣ್ಣ ನೀವು ಹೊರಗಡೆ ಹೋದ್ರೂ ಪರವಾಗಿಲ್ಲ ಅಣ್ಣ, ನಾವು ತಗೋತೀವಿ ಅಣ್ಣ ಅಂತ ನೀವು ತಗೊಂಡು ಅವನಿಗೆ ಹೆಲ್ಪ್ ಮಾಡಿದ್ದೀರ. ಇನ್ನೊಂದು ಏನಂತಂದರೆ, ಆ ಸೈಡಲ್ಲಿ ಆರ್ ಬಿ ಐ ಡಾಲರ್ ಆಗಿ ಸಪ್ಲೈ ಮಾಡ್ತಾ ಇದೆ. ಈ ನೂರು ಬಿಲಿಯನ್ ಡಾಲರು ಸ್ಟಾಕ್ ಮಾರ್ಕೆಟ್ ಮಾತ್ರ ಅಲ್ಲ, ಈ ನೂರು ಬಿಲಿಯನ್ ಡಾಲರು ಬಾಂಡ್ ಮಾರ್ಕೆಟು, ಇಂಡಿಯನ್ ಡೆಟ್ ಮಾರ್ಕೆಟಿಂದ ತೆಗೆದಿದ್ದು ಅದೆಲ್ಲ ಇದೆ. ಇಂಡಿಯನ್ ಬಾಂಡ್ ಮಾರ್ಕೆಟು ಬೇರೆ, ಕಾರ್ಪೊರೇಟ್ ಬಾಂಡ್ ಮಾರ್ಕೆಟು ಬೇರೆ, ಆರ್ ಬಿ ಐ ಬಾಂಡ್ಸ್ನ ಮಾರಿ ತೊಗೊಂಡೋಗೋದೇ ಬೇರೆ, ಕೆಲವು ಇಂಟ್ರೆಸ್ಟ್ನ ತೊಗೊಂಡೋಗಿದ್ದು, ಕೆಲವು ಕಂಪ್ಲೀಟಾಗಿ ಸೇಲ್ ಮಾಡಿಬಿಟ್ಟು ಓಡ್ ಹೋಗಿದ್ದೊಂದು, ಇದೆಲ್ಲ ಸೇರಿ ಹಂಡ್ರೆಡ್ ಬಿಲಿಯನ್ ಡಾಲರ್. ಇದರಿಂದ ನಿಮಗೆ ಎಫ್ ಡಿ ಐಗೆ ಡೆಫಿನೆಟಾಗಿ ಏಟ್ ಬಿದ್ದಿರುತ್ತೆ. ನೆಟ್ ಎಫ್ ಡಿ ಐ ಇಂಡಿಯಾದು ಓವರ್ the quarter ಒಂದು ವರ್ಷಕ್ಕೆ ನೋಡಿದ್ರೆ ಅಂದರೆ ಮುನ್ನೂರು ಬಿಲಿಯನ್ ಅಷ್ಟೇ ಬಂದಿತ್ತು. ಎಷ್ಟನ್ನ ನಾವು ಇಂಪೋರ್ಟ್ ಮಾಡಿದ್ವೋ ಅದಕ್ಕಿಂತ ಮೇಲೇನೆ ಎಕ್ಸ್ಪೋರ್ಟ್ ಮಾಡಿಬಿಟ್ವಿ, ರೈಟಾ? ಆ ಗ್ಯಾಪು ನಮಗೆ ಎಫ್ ಡಿ ಐ ಆಗಿ ಬರಬೇಕು. ಒಂದು ಕ್ವಾರ್ಟರಲ್ಲಿ ಎಫ್ ಡಿ ಐ ಕಡಿಮೆ ಆಗಿ ಬರುವಾಗ three hundred net F D I ಮುನ್ನೂರು ಬಿಲಿಯನ್ ಡಾಲರೇ. ಸೊ ಬಂದಿದ್ದು ಹೋಗಿದ್ದು ಹೇಗಿದೆ ಅಂತಂದರೆ ಸೇಮ್ ಆಗಿದೆ. ಸೊ ಅದರಿಂದ ನಿಮಗೆ ನೆಟ್ಟಾಗಿ ಒಳಗಡೆ ಬರ್ತಾ ಇಲ್ಲ, ರಿಸರ್ವ್ಸು ಕಡಿಮೆ ಆಗುತ್ತೆ.